ಸ್ನೇಹಿತರೆ ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಅಂಬೇಡ್ಕರಾಯ ನಮಃ. ನೋಡಿ, ನಮ್ಮ ದೇಶದ ಬಹಳ ಅದ್ಭುತವಾದ ವ್ಯಕ್ತಿಗಳು ಅಂದರೆ ಬಸವಣ್ಣವರು ಮತ್ತು doctor B R Baba Saheb Ambedkar ಅವರು. ಬಸವಣ್ಣವರು ಯಾವುದೇ ಜಾತಿ ಹೇಳಲಿಲ್ಲ, ಎಲ್ಲ ಒಂದು ಮಾಡಿದರು, ಲಿಂಗ ಪೂಜೆ ಮಾಡಿ ಅಂತ ಕೊಟ್ಟರು. ಇವು ಬಸವಣ್ಣ ಇಲ್ಲ ಅಂದಿದ್ರೆ ಎಷ್ಟೋ ಜನ ಎದೆ ಮೇಲೆ ಇವತ್ತು ಲಿಂಗು ಇರ್ತಾ ಇರಲಿಲ್ಲ. ಆದರೆ ಆ ಲುಂಗಿ ಆ ಲಿಂಗ ಆ ಲಿಂಗ ಇಟ್ಕೊಂಡು ಇವತ್ತು ಜಾತಿ ಆಸೆ ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಅಂಬೇಡ್ಕರ್ ಸಾಹೇಬ್ರು ಇಲ್ಲ ಅಂದಿದ್ರೆ ಎಷ್ಟೋ ಜನ ರಾಜಕಾರಣಿಗಳು ಮಂತ್ರಿ ಆಗ್ತಾ ಇರಲಿಲ್ಲ, ಎಷ್ಟೋ ಜನ ಸಾಮಾನ್ಯ ನಾಗರಿಕರು ಸರ್ಕಾರಿ ಅಧಿಕಾರಿಗಳು ಆಗ್ತಾ ಇರಲಿಲ್ಲ. ಇವತ್ತು ಅವ್ರ ಹೆಸರಲ್ಲಿ ಸಂಘಗಳು ಕಟ್ತಾ ಇರಲಿಲ್ಲ, ಅವ್ರ ಹೆಸರಲ್ಲಿ ಸಂಘಗಳು ಕಟ್ಟಿ ದುಡ್ಡು ಕೂಡ ಮಾಡ್ತಾ ಇರಲಿಲ್ಲ. ಆದರೆ ಈ ಮಹಾನ್ ವ್ಯಕ್ತಿಗಳನ್ನು ನಿಜವಾಗ್ಲೂ ನಾವು ಸಾಯೋವರೆಗೂ ಇವ್ರನ್ನ ನಾವು ಮರೆಯಂಗಿಲ್ಲ. ಅಂಥ ಅದ್ಭುತವಾದ ವ್ಯಕ್ತಿಗಳು. ಒಬ್ಬರು ವಿಶ್ವಗುರು, ಒಬ್ಬರು ಸಂವಿಧಾನ ಶಿಲ್ಪಿ ಅಂತ ನಾವು ನಮ್ಮ ದೇಶದಲ್ಲಿ ಕರಿತಾ ಇದ್ದೀವಿ. ಇವ್ರನ್ನ ಮೀರ್ಸೋಕ್ಕೆ, ಇವರು ಸರಿ ಸಮಾನವಾಗಿ ಬರೋಕೆ ಇದುವರೆಗೂ ಯಾರ ಕೈಲಿ ಆಗಲ್ಲ, ಆಗೋದು ಇಲ್ಲ, ಸಾಧ್ಯನೇ ಇಲ್ಲ. ನಮ್ಮ ಮೈಸೂರು ಮಹಾರಾಜರು ಮಾಡಿದ್ದಾರೆ, ಬೇಕಾದಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಅವರು ಆದ ನಂತರ ಯಾರೂ ಕೂಡ ನಾನೊಬ್ಬ ಮಹಾನ್ ವ್ಯಕ್ತಿ ಆಗಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಜನಗಳಿಗೆ ಇದನ್ನು ಮಾಡಬೇಕು, ಹ್ಞೂ ಏನಿಲ್ಲ, ಬರೀ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು. ಇವರು ನೋಡಿ ಪಾಯ ಹಾಕಿದ್ರು, ಬುನಾದಿ ಹಾಕಿಕೊಟ್ರು, ಪಾಯ ಹಾಕಿದ್ರು, ಬುನಾದಿ ಹಾಕಿಕೊಟ್ರು. ಆದರೆ ಆ ಬುನಾದಿ ಮೇಲೆ ಲಕ್ಷ ಕೋಟಿ ಕೋಟಿ ಕಟ್ಟಲೆ ಇವತ್ತು ಮನೆಗಳು ಕಟ್ಕೊಂಡು ಮೆರೀತಾ ಇದ್ದಾರೆ ಇವ್ರ ಹೆಸರಲ್ಲಿ. ಹೇಳಿದ್ನಲ್ಲ, ಬಸವಣ್ಣವ್ರು ಇರಲಿಲ್ಲ ಅನ್ನೋದ್ರೆ ಎಷ್ಟೋ ಜನ ಎದೆಗಳ ಮೇಲೆ ಲಿಂಗು ಬರ್ತಾ ಇರಲಿಲ್ಲ. ಅಂಬೇಡ್ಕರ್ ಸಾಹೇಬ್ರು ಇಲ್ಲ ಅನ್ನೋದ್ರೆ ಇವ್ರ ಹೆಸರಲ್ಲಿ ಸಂಘಗಳು ಕಟ್ಕೊಳಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಅಂಥ ಪರಿಸ್ಥಿತಿ ನಮ್ಮ ಭಾರತ ದೇಶದ ಜನಗಳಿಗೆ ಬರ್ತಿತ್ತು. ಆದರೆ ಈ ಮಹಾನ್ ವ್ಯಕ್ತಿಗಳ ಹೆಸರು ಹೇಳ್ಕೊಂಡು ಇವತ್ತು ರಾಜಕಾರಣಿಗಳು ಅವರವ್ರ ಬೆಳೆ ಬೇಯಿಸ್ಕೊಂತ ಇದ್ದಾರೆ. ಆದರೆ ಇವರು ಮಹಾನ್ ವ್ಯಕ್ತಿಗಳ ಹೆಸರು ಹೇಳ್ಕೊಂಡು ಸಂಘಗಳು ಕಟ್ಕೊಂಡಾರೆ. ಏನು ಪ್ರಯೋಜನ? ನಮ್ಮ ದೇಶ ಉದ್ಧಾರ ಆಗಲಿಲ್ಲ, ನಮ್ಮ ದೇಶದ ಬಡವರು ಉದ್ಧಾರ ಆಗಲಿಲ್ಲ. ನಿಜವಾಗ್ಲೂ ನಮ್ಮ ದೇಶಕ್ಕೆ ಇವರು ಒಂಥರ ಎ ಟಿ ಎಮ್ ಅನ್ಕೊತೀನಿ. ಯಾಕಂದ್ರೆ ಯಾರು ಏನು ಬೇಕಾದ್ರೆ ಹೇಳ್ಕೊಬೋದು, ಭಯನೇ ಇಲ್ಲ. ಯಾಕಂದ್ರೆ ಇಂಥ ಅದ್ಭುತವಾದ ವ್ಯಕ್ತಿಗಳನ್ನು ನಾವು ಮರೆತು ಜೀವನ ಮಾಡಿದರೆ ನಿಜವಾಗ್ಲೂ ಇವ್ರನ್ನ ಬರೇ ಕೆಲಸಕ್ಕೆ ಉಪಯೋಗಿಸ್ಕೊಂಡವ್ರೆ, ತುಂಬ ಜನ ಉಪಯೋಗಿಸ್ಕೊಂಡವ್ರೆ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡವ್ರೆ, ಸಂಘನ ಸಂಘಟನೆಗಳು ಕಟ್ಕೊಂಡು ದುರುಪಯೋಗ ಪಡಿಸ್ಕೊಂಡಾರೆ, ಎಲ್ಲದರಲ್ಲೂ ಮೇ ದುರುಪಯೋಗ ಪಡಿಸ್ಕೊಂಡು ಇವತ್ತು ಇವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾರು ಎಷ್ಟೋ ಜನ ಗೌರವನೇ ಕೊಡ್ತಾ ಇಲ್ಲ. ಸುಮ್ಮನೆ ಮಾತೆತ್ತಿರಿ ಹೇಳ್ತಾರೆ, ನಾವು ಅವರ ತತ್ವಗಳನ್ನು ಪಾಲಿಸ್ತೀವಿ, ಅವರ ಗುಣಗಳನ್ನು ಪಾಲಿಸ್ತೀವಿ, ಅವರ ಸಿದ್ಧಾಂತಗಳನ್ನು ಪಾಲಿಸ್ತೀವಿ. ಎಲ್ಲಿ ಪಾಲಿಸ್ತಾ ಇದ್ದಾರೆ? ಯಾರು ಪಾಲಿಸ್ತಾ ಇದ್ದಾರೆ? ತೋರಿಸಿ ನೋಡೋಣ. ಇಲ್ಲ, ಬರೀ ಹೇಳಿಕೆ, ಬರೀ ಹೇಳಿಕೆ, ಹೇಳಿಕೆ, ಹೇಳಿಕೆ. ಆದರೆ ಇಂಥ ಮಹಾನ್ ವ್ಯಕ್ತಿಗಳನ್ನು ನಿಜವಾಗ್ಲೂ ನಾವು ನೆನೆಸ್ಕೊಳ್ಳಬೇಕು, ಮನೇಲಿ ಪೂಜೆ ಮಾಡಲೇಬೇಕು ದೇವರ ಜೊತೆಗೆ. ಅರ್ಥ ಮಾಡ್ಕೊಳ್ಳಿ, ಒಳ್ಳೆ ಬುದ್ಧಿ ಕಲೀರಿ, ಒಳ್ಳೆ ಮುಂದಿನ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಹೇಳ್ಕೊಡಿ ಅಂತಂದು ಹೇಳಿ ಪ್ರತಿಯೊಬ್ಬರಿಗೂ ಸಾಕು. ದುಡ್ಡು ಮಾಡೋದು ಬಿಟ್ಬಿಡಿ, ನೀವ್ಯಾರು ಕೂಡ ದುಡ್ಡು ನಿಮ್ಮ ಜೊತೆ ತಗೊಂಡು ಹೋಗೋದಿಲ್ಲ. ನೀವು ಮಾಡಿರೋ ಒಳ್ಳೆ ಕೆಲಸ ಮಾತ್ರ ಇಲ್ಲಿ ಬಿಟ್ಟು ಹೋಗ್ತಾಯಿದ್ರಿ. ನೋಡಿ, ಇವರಿಬ್ಬರು ಕೂಡ ಹಣ ಆಸ್ತಿ ಏನೂ ಮಾಡಲಿಲ್ಲ, ಆದರೆ ಅವರ ಕೆಲಸ, ಅವರ ಮಾಡಿರ್ತಕ್ಕಂಥ ಸಾಧನೆ ಇವತ್ತು ನಮ್ಮ ಮುಂದಗಡೆ ಇದೆ. ನಾವು ನೋಡ್ಕೊಂಡು ಬೆಳೀತಾ ಇದ್ದೀವಿ. ಅವರಿರೋದಕ್ಕೋಸ್ಕರನೇ ಇವತ್ತು ಇಲ್ಲಿ ನೀವೆಲ್ಲ ಕೋಟಿ ಕೋಟಿ ಹಣ ಆಸ್ತಿ ಮಾಡ್ಕೊಂಡಿದ್ದೀರ. ಬದಲಾವಣೆಯಾಗಿ ಸಾಕು, ದುಡ್ಡು ಮಾಡೋದು ಸಾಕು, ಒಳ್ಳೆ ಕೆಲಸ ಮಾಡೋದು ಮುಂದುವರಿಸಿ ಅಂತಂದು ಹೇಳಿ ಕೇಳ್ಕೊಂತ ಇದೀನಿ. ನಮಸ್ಕಾರ, ಒಳ್ಳೆಯದಾಗಲಿ ಎಲ್ಲರಿಗೂ.